ಯವ್ವ, ಇವತ್ತ ಡಿಸ್ಚಾರ್ಜ್ ಮಾಡಿಸ್ಕೊಂಡ್ ಬಂದು ಬೇಷ ಮಾಡಿದೆವ್ವ. ಇಲ್ಲ ಅಂದ್ರನ ಇಡೀ ಊರ್ ಮಂದಿಗೆ ಟಾಮ್ ಟಾಮ್ ಬುಡದಾಕಿತ್ತು. ಇನ್ನೊಂದು 2 ತಾಸು ಬಿಟ್ಟು ಬಂದು ಸಲೈನ್ ಹಚ್ಚೋಕಿನಿ ಅಂತ ಹೇಳ ಡಾಕ್ಟ್ರ. ಆಯ್ತು ತಗೋ. ರೇಣವ, ಒಂದಿಟ್ಟು ಏನಾರ ಗಂಜಿ ಅದು ಮಾಡ್ಕೊಡ್ಲೇನ? ಪರವಾಗಿ ಕೊಡು ಅಂತ ಹೇಳಿಲ್ಲ ಡಾಕ್ಟ್ರ. ಊಟಕ್ಕಿಂತ ಮುಂಚೆ ಒಂದು ಗುಳಿಗೆ ಐತಿ ಚಿಗವ, ಅದನ್ನ ಕೊಡ್ಬೇಕು. ಹಿಂದಗಡೆ ಒಂದು ಈಟು ಅಕ್ಕಿ ಗಂಜಿ ಮಾಡಿ ಕುಡಿಸಿದ್ರಾತ. ರೇಣವ, ಹಿಂಗತಿ ದುಡುಕಿ ನಿರ್ಧಾರ ತಗೋಬೇಡ. ಮನೆಯವ್ರೆಲ್ಲರೂ ನೀನು ಕೂಡದೀವಿ, ಯಾಕೆ ತಲೆ ಕೆಡಿಸ್ಕೊಂತೀಯ ಹುಚ್ಚಿ ನೀನು? ಆ ಬಾಡ್ಯನಿಂದ ನನ್ನ ಮಗಳ ಪರಿಸ್ಥಿತಿ ಹಿಂಗೆಲ್ಲ ಆತ. ಅವನವನವನವನ ಊರು ಹಲಕಟ್ಟ ಬಾಡ್ಯ ನನ್ನ ಮಗಳಿಗೆ ಮೋಸ ಮಾಡಿಟ್ಟು ತಗೋ. ಅವ ರೊಕ್ಕಕ್ಕೋಸ್ಕರ ಮಾಡ್ಯಾನ್ರಿ ಅತ್ಯಾವ ಮೋಸನ. ಆಗಿದ್ದು ಹೊಳ ಮಳ ಮಾತಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ. ಆಕಿ ಕಿವಿ ಒಂದು ಇಲ್ಲೇ ಅದಾವ ಯವ್ವ ನಿನ್ನ ಸೊಸಿವು. ಏನಾಗಿತ್ರಿ, ಎದಕ್ ವಿಸ ತಗೊಂಡಾಳ್ರಿ ಅಂತ ಕೇಳಾಕತ್ತಿದ್ಲು. ಏನ್ ಹೇಳೋದು ಇನ್ನು, ಇವ್ರ ಅಪ್ಪಾಜಿ ಬಂದಿಂದ ಏನ್ ಹೇಳುದ್ರಿ ಅತ್ತಿ? ನಾ ಏನಾರ ಒಂದು ಹೇಳ್ತೀನಿ, ನೀ ಸುಮ್ಮನೆ ಇರು. ಒಟ್ಟ ಏನು ಮಿಸ್ಕಕ್ ಹೋಗ್ಬೇಡ. ಅವ ನಿನಗೆ ಬೈದ್ರು ನೀ ಸುಮ್ಮನೆ ಇರಾಕಲಿ, ನೀನು ದೂಸರಾ ಮಾತು ಮಾತಾಡಕ್ ಹೋಗ್ಬೇಡ ಸರೋಜಿ ನೀನು.
ಯವ್ವ, ರೇಣು ಹೆಂಗದಳ?
ಸಮಾಧಾನ ಮಾಡ್ಕೊಯಪ್ಪ, ಏನೂ ಆಗಿಲ್ಲ, ಆರಾಮಾಗ್ಯ. ಡಾಕ್ಟ್ರ ಜೀವಕ್ಕೇನು ಅಪಾಯ ಇಲ್ಲ ಅಂತ ಏನ.
ಅಲ್ಲ, ವಿಷ ತಗೊಳುವಂಥದ್ದು ಈಕಿಗೇನು ಬಂದಿತ್ತ? ಸರೋಜಿ, ನೀ ಆಕಿಗೆ ಏನಾರ ಅಂದಿದ್ದೇನ?
ಇಲ್ರಿ, ನಾ ಏನೂ ಅಂದಿಲ್ಲ.
ಏ ಮಾನ್ಗಿಡಿ, ನೀ ಏನ ಅಂದಿ? ಅಂದಲ್ಲಿನ ಆಕಿ ವಿಷ ತಗೊಂಡಾಳ.
ಇಲ್ರಿ, ನಾ ಏನೂ ಅಂದಿಲ್ಲ. ಏಯಪ್ಪ, ಸಮಾಧಾನ ಮಾಡ್ಕೊ, ಆಕಿ ಏನೇನು ಅಂದಿಲ್ಲ. ಅವ ನವ್ಯ ಈಕಿನ ಲಗ್ನ ಅದಾನಲ್ಲ, ಅವ ಬಾಡೆ ಹಲ್ಕಟ್ಟ ಬಾಡೆ. ಈಗ ಏನೋ ಒಂದು ಮಾತಂದಾನ, ಅವು ಫೋನ್ಯಾಗ ಜಗಳ ಮಾಡ್ಯಾವ, ಬಡ ಬಡ ಈಸ ತಗೊಂಡ್ಬಿಟ್ಟ ನೋಡಿಕಿ. ಮತ್ತೆ ಇನ್ನೇದಕ್ಕಲ್ಲಪ್ಪ, ನಮ್ಮ ಮನೆಯವ್ರು ಏನೂ ಅಂದಿಲ್ಲ.
ಈಗ ಇಷ್ಟು ಟಬರಿ ಅಭಿಷನ ನನ್ನ ಮಗ ನನ್ನ ಮಗಳಿಗೆ ಮಾತಾಡುವಷ್ಟು ಸೊಕ್ಕೈತೆ ಅವಂಗ. ನಾ ಅದಕ್ಕ ಬಡ್ಕೊಂಡೆ, ಆ ಬ್ಯಾಡ, ಆ ಹುಡುಗ ಬ್ಯಾಡ ಅಂತೇಳಿ. ಮದುವೆ ಕ್ಯಾನ್ಸಲ್, ಆ ಹುಡುಗನ ಜೊತೆ ಮದುವೆನ ಬೇಡ ನಮ್ಮ ಹುಡುಗಿದು. ನಮ್ಮ ಹುಡುಗಿಗೇನ ವರ ಸಿಗ್ಲಾರ್ದ ಏನ ನಿಂತಿಲ್ಲಕಿ.
ಏಯಪ್ಪ, ಆ ಹುಡುಗಂದ ತಪ್ಪಿಲ್ ಸುಮ್ಮರು. ಇದು ಹುಚ್ಚಿ, ಅದು ಆಡ್ಸಾಡ್ಕೊಂತ ಮಾತಾಡ್ಯಾವು. ಅದು ಒಂದ್ ಏನೋ ಮಾತಾಡೈತಿ, ಇದು ಒಂದ್ ಏನೋ ಮಾತಾಡೈತಿ, ಹಂಗ ಒಂದ್ಕೊಂದು ಮಾತಾಡ್ಕೊಂಡು ಅವು ಹಂಗ ಜಗಳ ಮಾಡ್ಕೊಂಡು ಇದು ಹುಚ್ಚಿ ಬಡ ಬಡ ವಿಸ ತಗೊಂಡೈತೆ. ಆ ಹುಡುಗಂದು ಏನ್ ತಪ್ಪಿಲ್ ಸುಮ್ಮರು. ಆಟಕ್ಕ ಈಟಿಕ ಇದ್ರದ್ದು ಐತೈತಲ್ಲ, ಕದರ್ ಮುರುಕ್ತನ ಮಾಡ್ಕೊಳೋದು, ಹಂಗತಿ ಕದರ್ ಮುರುಕ್ತನ ಮಾಡ್ಕೊಂಡತೆ ಅದು. ಅದಕ್ಕೆ ಇದು ಮತ್ತೆ ಅವ್ರ ಅಣ್ಣ ಒಂದಿಟ್ಟು ಏನೋ ಅನ್ನಂತ ಅದಾಟ ಅದರ ತಲೆ ತಗೊಂಡು ಹಿಂಗತಿ ಮಾಡ್ಕೊಂಡತಿ. ಸುಮ್ಮರು, ಏನೂ ಆಗಂಗಿಲ್ಲ. ಯವ್ವ ದೇವ್ರ, ಸುಳ್ಳು ಅನ್ಸಟ್ ಅಂತ ಹೇಳಿ ಒಟ್ಟು ಏನಾರ ಸಮಾಧಾನ ಮಾಡಿದೆ ನನ್ನ ಮಗಗ. ಜೀವ ಬಾಯಿ ಬಂದಂಗಾಗಿತ್ತು ಬಿಡ್ರಿ ಅತ್ತಿ. ಯವ್ವ ದೇವ್ರ, ಇವರಿಗೆ ಹೇಳಿ ನಂಬ್ಸೋದು ಘನ ಕಠಿಣ ಐತ್ರಿ. ಒಟ್ಟ ಅದೇನೋ ಕಲಾಂ ಕಿಚಡಿ ಮಾಡಿ ಒಟ್ಟು ಅವ್ರಿಗೆ ನಂಬಿಸಿದ್ರೆಲ್ಲ ಸಾಕ್ರಿ ಅತ್ತಿಯಾರ, ನಿಮ್ಮ ಪುಣ್ಯ ಬರ್ಲಿ ರೀ.
ರೇಣು, ಆರಾಮದೀವ? ಅಲ್ಬಿ, ಹಿಟಕ ಆಟಕ್ಕ ಹಿಂಗೆಲ್ಲ ವಿಷ ತಗೊಂತಾರನವ. ನಿನ್ ಜೀವಕ್ಕೆ ಏನಾರ ಅಪಾಯ ಆಗಿತ್ತಂದ್ರ ಏನ್ ಕತಿಯವ್ವ?
ಇನ್ನೊಮ್ಮೆ ಇಂಥ ನಿರ್ಧಾರ ತಗೋಬಾರ್ದವ. ಏನ್ ಕಿನ್ನಾರ ಆದಿದ್ರ ನಮ್ಮ ಪರಿಸ್ಥಿತಿ ಏನು?
ಸಾರಿ ಅಪ್ಪಾಜಿ, ಇನ್ನೊಮ್ಮೆ ಹಿಂಗೆ ದುಡುಕಿ ನಿರ್ಧಾರ ತಗೊಂಡಂಗಿಲ್ರಿ.
ಇಲ್ಲೇ ನಾವೆಲ್ಲ ಅದೀವಿ, ನಡಿತೀವ. ನಾ ಲಗ್ನ ಆಗಿ ಅಲ್ಲಿ ಹೋಗಿಂದ ಆ ಗಂಡ ಹೆಂಡತಿ ನಡುವ ಸಾವಿರ ಮಾತು ಬರ್ತಿರ್ತಾವ, ಸಾವಿರ ಜಗಳ ಹಾಕಿರ್ತಾವ. ಹಂಗಂದು ಮತ್ತ ಮುಂದೆ ಹೆಂಗ್ ಮಾಡ್ತೀವ? ಮತ್ತೆ ಇಟಕ ಆಟಕ ವಿಸ ತಗೊಂಡ್ ಕುಂತೆ ಅಂದ್ರೆ ಹೆಂಗ ನನ್ನ ಮಗಳ?
ಇಲ್ರಿ ಅಪ್ಪಾಜಿ, ಅದು
ಮತ್ತ ಅವ ಏನಾರ ನನ್ನ ಹೇಳ, ಅವಂಗ ಇಲ್ಲಿಂದ ತಗೊಂಡ್ ಹೋಗ್ತೀನಿ ಆ ನನ್ನ ಮಗಗ.
ಇಲ್ರಿ ಅಪ್ಪಾಜಿ, ಅವ ಅದು ಆಟಾಡ್ಕೊಂತ ಏನೋ ಒಂದು ಮಾತು ಅಂದನ್ರಿ ಅಪ್ಪಾಜಿ, ನಾನು ಅದನ್ನ ಅಪಾರ್ಥ ಮಾಡ್ಕೊಂಡೆ. ನಂದ ತಪ್ಪ್ರಿ, ಅಂದೇನು ತಪ್ಪಿಲ್ರಿ ಅಪ್ಪಾಜಿ. ಅನ್ನ ನಕ್ಕೊಂತ ಏನೋ ಒಂದು ಮಾತಂದ, ಅದನ್ನಟ್ಟು ತಲೆಯಾಗ ಇಟ್ಕೊಂಡು ಅದು ಯಾಕೋ ನನಗೆ ಒಂಥರ ಬೇಜಾರು ಅನಿಸ್ತ್ರಿ ಅಪ್ಪಾಜಿ. ದುಡುಕಿ ನಿರ್ಧಾರ ತಗೊಂಡೇನ್ರಿ ಅಪ್ಪಾಜಿ, ಇನ್ನೊಮ್ಮೆ ಇಂಥ ಕೆಲಸ ಮಾಡಂಗಿಲ್ರಿ ಅಪ್ಪಾಜಿ, ಸಾರಿ ರೀ ಅಪ್ಪಾಜಿ.
ಇಂಥ ನಿರ್ಧಾರ ತಗೊಳಕ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡ್ಬೇಕವ. ನಿಮ್ಮ ತಂದೆ ತಾಯಿ ಗತಿ ಏನಾಗುತ್ತೆ ಅನ್ನೋದು ಒಂದೀಟರ್ ಯೋಚನೆ ಮಾಡಿ ಏನ? ಹಂಗ ಹುಚ್ಚರಾಕಾರ ಮಾಡಿದ್ರೆ ಎದಕ್ ಬಂತವ ನೋಡ್ರಿ. ಏನವ ಹೆಣ್ಮಕ್ಳು ಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕು.
ಹ್ಞೂ ಆಯ್ತು ರೀ ಅಪ್ಪಾಜಿ.
ಡಾಕ್ಟ್ರು ಮತ್ತೇನು ಜೀವಕ್ಕೆ ಅಪಾಯ ಇಲ್ಲ ಅಂತ ಹೇಳ ಹೋದಿಲ್ಲ, ಸುಮ್ಮ ಸಿಟಿಗೆ ಕರ್ಕೊಂಡು ಹೋಗಿ ಬಂದ್ಬಿಡೋಣ, ಇನ್ನೊಂದ್ಸತಿ ದೊಡ್ಡ ದವಾಖಾನೆ ತೋರ್ಸ್ಕೊಂಡ್ ಬಂದ್ಬಿಡುನು.
ಹಾಗಯಪ್ಪ, ಅವನು ಡಾಕ್ಟರ್ ಚಲೋ ಅದಾನ ಹೇಳ್ಯಾನ. ಇದು ಪೂರ್ತಿ ಕುಡ್ದಿಲ್ಲ, ಕುಡ್ದಿದ್ದ ಅಂದ್ರೆ ಈಗ ಕುಳಿತಿದ್ಲನ. ಹಿಂಗ ಬಾಯಾಗ ಒಂದಿಟ್ಟು ಸುರುಕೊಂಡತೆ, ಇದು ಪಾರವ್ ಬಂದತಿ ನೋಡ್ಯಾಳ, ನೋಡು ಕಸ್ ಹೋಗದಾಳ. ಈಕಿ ಪೂರ್ತಿ ಕುಡ್ದಿದ್ಲ ಅಂದ್ರೆ ಉಳ್ದಾಳ ಉಳ್ದಾಳ ಈಕಿ. ಏನಾಗಿಲ್ಲ, ಒಂದ್ ತಟಕ ಕುಡ್ದತಿ, ಡಾಕ್ಟರ್ಗೆ ಏನೂ ಆಗಂಗಿಲ್ಲ ಅಂತ ಏನ ನೀ ಏನು ತಲೆ ಕೆಡಿಸ್ಕೋಬೇಡ ಸುಮ್ಮರು. ಇವು ಊರನ್ ಮಂದಿ ಇಲ್ಲಿ ಹೋತಂದ್ರ ಹುಲಿ ಹೋತನ್ನೋ ಮಂದಿಯಪ್ಪ ಹಾಲನ. ಅದಕ್ಕೆ ಬಡ ಬಡ ಇವತ್ತೊಂದು ದಿನ ಇಟ್ಕೊಂತೀನಿ ಅಂದಿದ್ದ, ಬ್ಯಾಡಪ್ಪ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ಬಿಟ್ಟು ಹಿಂದೆಗಡೆ ಬಂದು ಚಲ್ಯಾನ ಹಚ್ಚೋಕನಂತ ಡಾಕ್ಟರ್. ಸುನಂದ, ನಿನ್ನೆ ಬೆಳ್ಳ ಬೆಳ್ತನ ವಾಂತಿ ಮಾಡ್ಕೊಂಡಿವ, ಬೇಡ ಮಕ್ಕೋ ಹೋಗಿ ನೀನು, ನಾನು ರಶ್ಮಿ ಕರ್ಕೊಂಡು ಮನೆ ಕೆಲಸ ಮಾಡ್ತೀನಿ ಹೋಗು. ಇಲ್ರಿ ಅತ್ತಿ, ನನಗೆ ಇಷ್ಟೊತ್ತಿನ ಮಕ್ಕೊಳಕ ಸರಿ ಅನ್ಸಂಗಿಲ್ಲ, ನಾನು ಮಾಡ್ತೀನಿ ತಗೊಳ್ರಿ ಕೆಲಸನ. ಅಲ್ಲವಾ, ಈಗ ಇಂಥದ್ರಾಗ ಏನು ಕೆಲಸ ಮಾಡ್ತೀವ ನೀನು? ಅತ್ತಿ, ನೀಗದಷ್ಟರ ಕೆಲಸ ಮಾಡ್ಬೇಕ್ರಿ, ನನಗೇನೂ ಆಗಿಲ್ಲ, ನಾ ಎಲ್ಲ ಮಾಡ್ತೀನಿ ತಗೊಳ್ರಿ. ಹೊಟ್ಟೊಂದಸ್ತತಿ ಏನೂ ಮಾಡಿಲ್ಲ, ಇನ್ನು ಮಾಡ್ಕೊಂಡು ತಿನ್ಬೇಕು ನಾವು. ನಮ್ಮ ಅಪ್ಪರ ಲಘು ಬರ್ಬೇಕಿಲ್ಲ ಕರಿಯಾಕ, ಮೊನ್ನೆ ಹೇಳ್ಯಾರ ಕರಿಯಾಕ ಬರ್ತೀವಂತೇಳಿ, ಇನ್ನೂ ಆದರೂ ಬರಾಕ ತಯಾರಿಲ್ಲ. ಕರಿಯಾಕ ಬಂದ್ರಂದ್ರೆ ಬಡ ಬಡ ಅವ್ರು ಕೂಡ ಹೋಗ್ಬಿಡ್ತೀನಿ, ಇದು ಜಂಜಾಟ್ನೇ ಇರಂಗಿಲ್ಲ. ತಡಿ, ನಿನ್ನೆ ರಾತ್ರಿ ಎಲ್ಲ ವಾಂತಿ ಮಾಡಿ ಒಂದು ಸ್ವಲ್ಪ ಮಜ್ಜಿಗೆನ ಮಾಡಿ ಒಂದಿಷ್ಟು ಅದ್ರಾಗ ಜೀರಿಗೆ ಪುಡಿ ಹಾಕಿ ಕೊಡ್ತೀನಿ, ಒಂದಿಟ್ಟು ತಂಪರ ಆಗತ್ತೆ ಗಂಟ್ಲ. ಇಲ್ಲ ಅಂದ್ರೆ ಹೊಳ್ಳಿ ಈಗ ಏನಾರ ತಿಂದೆ ಅಂದ್ರೆ ಗಂಟ್ಲ ಉರಿತೈತಿ ಬೇ. ಪರವಾಗಿಲ್ಲ ಅತ್ತಿ, ನಾ ಮಾಡ್ಕೋತೀನಿ ಬಿಡ್ರಿ. ಏ ರಶ್ಮಿ ಬಂದ್ಲಲ್ಲ, ರಶ್ಮಿ ಒಂದಿಷ್ಟ ನಿಮ್ಮ ಅಕ್ಕಗೆ ಮಜ್ಜಿಗೆ ಮಾಡ್ಕೊಡಿಯವ. ಹ್ಞೂ ರೀ. ಸುನಂದ, ನಿನಗೇನಾರ ತಿನ್ನುವಂಗಾತಂದ್ರ ಹಾಂ ಯವ ನನ್ನ ಹತ್ರ ಸಂಕೋಚ ಇಲ್ಲಾರ್ದ ಕೇಳು. ಅದ್ರ ಬೇರೆ ಚೊಚ್ಚಲು ಬಸ್ರಿ ಬೈಕ್ಯಾಗ ಅದನ್ನ ಇದನ್ನ ತಿನ್ಬೇಕು ಅನಿಸ್ತಿರ್ತೈತಿ. ಹಾಂ ಹ್ಞೂ ರೀ ಅತ್ತಿ. ಮತ್ತು ನಿನಗೆ ನಾನು ಹೆಂಗೆ ಕೇಳಿ ಅನ್ನೋದಾತಂದ್ರ ನಿಮ್ಮ ತಂಗಿದ ಅಲ್ಲ, ಆಕಿನಾರ ಕೇಳು, ಆಕಿ ಮಾಡ್ಕೊಡ್ತಾ. ನಾನು ಬಿಟ್ಟು ಬಿಟ್ಟಿ ಬಿದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳ್ತಾ. ಬಾ, ಬಿಟ್ರೆ ಎಲ್ಲ ಮಾಡಿಸ್ತಾರೆ ನನ್ನ ಕೈಲಿ.
ಹೊರಗೆ ನಿಂತ್ಕೊಂಡು ಜಾಡ್ಸಿನಿ ಅಂತೇಳಿ ಮಕ್ಕೊಂಡಾಕಿ ಎದ್ದು ಬಂದಾಳ. ಇಲ್ಲ ಅಂದ್ರೆ ಎದ್ದರ ಬಂದಾಳ ಈಕಿ. ಇದು ಬಸರಿ ನೆಪ ಮಾಡ್ಕೊಂಡು ಹಂಗ ಹಾಸಿ ಹೊತ್ಕೊಂಡ್ ಮಕ್ಕೊಂಡಾಕಿಕಿ. ಇವ್ರದ್ಯಾಕ ಕುಂದ್ರಿಸಿ ಮಾಡಿ ಹಾಕ್ಬೇಕು? ನಾವು ಬೇಡ್ಕೊಂಡೇವನ ಇವ್ರನ್ನ ಕುಂದ್ರಿಸಿ ಮಾಡಿ ಹಾಕಕ್ಕ? ಈಟ ಮಾತಾಡ್ಲಿಕ್ಕಂದ್ರನ ಎದ್ದ ಬರ್ತಿದ್ದಿಲ್ಲಿಕಿ ಹಾಸಿಗೆ ಬಿಟ್ಟು. ನೀನು ಹೊಲದಾಗಿದ್ದ ಬೆಂಡಿಕಾಯಿ ತಿಂದಿದ್ನಲ್ಲ, ತೊಳೆದಿಟ್ಟೇನ ರಶ್ಮಿ? ಹ್ಞೂ, ತೊಳೆದಿಟ್ಟೇನ್ರಿ. ನೀನು ಪಟ ಪಟ ರೊಟ್ಟಿ ಮಾಡು, ನಿಮ್ಮಕ್ಕ ಬೆಂಡಿಕಾಯಿ ಹೆಚ್ಚು ಕೊಡ್ತಾಳ, ನಾ ಪಲ್ಯ ಮಾಡಿಬಿಡ್ತೀನಂತ. ಇನ್ನೇನು ನಾಷ್ಟ ಪಿಷ್ಟ ಏನು ಮಾಡೋದು, ಬಡ ಬಡ ರೊಟ್ಟಿ ಮಾಡಿಬಿಡು ತಗೋರಿ. ಅತ್ತಿರಿ, ಕೈಗೆ ಚಾಕು ಬಿಡಿಸ್ಕೊಂಡೇನ್ರಿ, ರೊಟ್ಟಿ ಮಾಡಕ್ ಆಗಂಗಿಲ್ರಿ ನನಗೆ, ಕೈ ಬ್ಯಾನ್ ಐತ್ರಿ, ಬಡಿಯಕ್ ಆಗಂಗಿಲ್ರಿ ರೊಟ್ಟಿನ. ನಾ ಮಾಡ್ತೀನಿ ಬಿಡ್ರಿ ಅತ್ತಿ. ಅಲ್ವೇ ಬಸರಿದ್ದಾಗ ತುಂಬ ಹೊತ್ತು ಎದ್ದು ನಿಂದಿರಬಾರ್ದು, ನಾ ಮಾಡ್ತೀನಿ ತಗೋರವ. ನೀನು ಪಲ್ಯಕ್ಕೆ ಹೆಚ್ಚ, ಆಕೆ ಒಗ್ಗರಣೆ ಕೊಡ್ತಾಳೆ ನಿಮ್ಮ ತಂಗಿ. ಆಯ್ತಾಳ್ರಿ ಅತ್ತಿ. ನೀವು ರೊಟ್ಟಿ ಮಾಡ್ರಿ, ಅದ್ರಾಗ ಇವು ಬೆಂಡೆಕಾಯಿ ಹುರಿಯಾಕ ಬರ್ತೈತಿ, ಒಂದೆರಡು ಬಾಂಡೆ ಅದಾವ, ಒತ್ತಿಕ್ ಬಿಡ್ತೀನಿ. ಮತ್ತು ಆಕಿದು ಕೈ ಬ್ಯಾನ್ ಐತೆ ಅಂತ ರಶ್ಮಿದು, ಭಾಳ ಹೊತ್ತು ನೀ ಎದ್ದು ನಿಂದಿರಬಾರ್ದ ತಂಗಿ. ಬೇಕಂತ ಹಾಂ ಬಟ್ಟಿಗೆ ಹ್ಯಾಂಡಿ ಪ್ಲಾಸ್ಟ್ ಹಾಕೊಂಡು ಅಡ್ಡಾಡಕತ್ತೀನಿ ನಾನು. ಇಲ್ಲ ಅಂದ್ರೆ ಎಲ್ಲ ತೆಗ್ದ ನನ್ನ ಕೈಲೇ ಮಾಡಿಸ್ತಾರ, ಏಟಂತ ಮಾಡೋದು? ಕುಂದ್ರಿಸಿ ಮಾಡಕ್ಕೆ ನಾನೇನು ಬೇಡ್ಕೊಂಡೆ ನಾನು? ಯಾಕ ಸುನಂದ ಅವನ ಮಕ ಸಪ್ಪ ಹೊಡೆದೈತಿ? ಯಾಕೆ ಇರ್ಬೇಕ? ಸುನಂದ ಹೇಳ್ರಿ ಅತ್ತಿ. ಅಲ್ವೇ ರಶ್ಮಿ ಏನಾರ ಅನ್ಲ ನಿನಗ? ಇಲ್ರಿ ಅತ್ತಿ, ಏನೂ ಅಂದಿಲ್ರಿ. ನನಗೆ ಯಾಕೆ ಸಂಶಯ ಬರಾಕತ್ತೈತಿ, ಏನಾರ ಅಂದಿರ್ಬೇಕಾಕಿ. ನೇಮಿನ ಹೆಣ್ಮಗಳಲ್ಲಕಿ, ಏನೋ ಅಂದಾಳಕಿಗೆ. ಇದನ್ನ ಬದಲಾಯಿಸೋದು ಭಾಳ ಕಠಿಣ ಐತಿ. ಈ ಹೊಟ್ಟೆ ಕಿಚ್ಚು ಅನ್ನೋದು ಬಂತಂದ್ರ ಯಾರ ಕೈಲಿಂದನೂ ಬದಲಾಯಿಸಕ್ ಆಗಂಗಿಲ್ಲ. ಹೊಟ್ಟೆ ಕಿಚ್ಚಿಗೆ ಏನು ಮದ್ದೂ ಇಲ್ಲ. ತಾವ ಕಲ್ಕೋಬೇಕು ಆ ಬುದ್ಧಿನ. ಇಲ್ಲ, ಈಕಿಗೆ ಯಾಕೆ ಭಾಳ ಆಗಕತ್ತೈತಿ, ಬಡ ಬಡ ಈಕಿನ ಕರ್ಕೊಂಡು ಜಮ್ಮು ಕಾಶ್ಮೀರಕ್ಕೆ ಹೊಂಟು ಬಿಡ್ತೀನಿ ನಾ. ಇವು ಎರಡು ಗಂಡ ಹೆಂಡತಿ ಇಲ್ಲೇ ಮಾಡ್ಕೊಂಡು ತಿನ್ನೋಲ್ರಕ್ಕ. ಹೊಟ್ಟೆ ಕಿಚ್ಚಿಗೆ ಮತ್ತು ಈ ಹುಡುಗಿಗೆ ಏನು ಕಿನಾರ ಮಾಡೋ ಈಕಿ, ನಾನಂಕರು ಹೊಟ್ಲಿಲ್ಲ, ಈಕಿಗೆ ಏನಾರ ಮಾಡ್ಬೇಕನ್ನೋ ಅಂತ ಬುದ್ಧಿ ಬಂದ್ಬಿಡ್ತಂದ್ರೆ ಏನು ಮಾಡೋಕ್ಕಾಗತ್ತೆ ಇವ? ಮೊದ್ಲೇಕ ಅರ ಬುದ್ಧಿ ಹೆಂಗೆ ಸೈತದು. ಒಲ್ಯಾಗಿನ ಕಿಚ್ಚು ಆರಿಸ್ಬೋದು, ಆದ್ರ ಹೊಟ್ಟೆ ಕಿಚ್ಚು ಅಂತ ಹೇಳಿ ಒಮ್ಮೆ ಬಂತಂದ್ರ ಆ ಕಿಚ್ಚು ಆರ್ಸಾಕ ಯಾರಿಂದನೂ ಸಾಧ್ಯ ಇಲ್ಲ. ಅದನ್ನ ಅವರ ಆರಿಸ್ಕೋಬೇಕು. ಈ ಹೊಟ್ಟೆ ಕಿಚ್ಚು ಅನ್ನೋದು ಒಂಥರ ರೋಗ ಇದ್ದಂಗಿದು. ಅದು ಡಾಕ್ಟ್ರಿಗೆ ತೋರಿಸಿದ್ರು ಕಡಿಮೆ ಆಗ್ಲಾರ್ದಂಥ ರೋಗ ಇದು ಹೊಟ್ಟೆ ಕಿಚ್ಚು ಅನ್ನೋದು.